ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಬಂದಿರೋ ಮೀಡಿಯಾದವ್ರಿಗೆಲ್ಲ thank you so much, and special thanks to Ajay sir, time ಮಾಡ್ಕೊಂಡು ಬಂದು ಇಲ್ಲಿ ನಮ್ಮನ್ನ ಸಪೋರ್ಟ್ ಮಾಡ್ತಿರೋದಕ್ಕೆ. ಈಗಾಗಲೇ ನೀವೆಲ್ಲ ಟ್ರೈಲರ್ ನೋಡಿದ್ರಿ, ಎಷ್ಟು ಸಸ್ಪೆನ್ಸ್, ಥ್ರಿಲ್ಲರ್, ಹಾರರ್ ಎಲ್ಲ ಇದೆ ಅಂತ. ನನಗೆ ಆ್ಯಕ್ಚುಲಿ ಈ ಆಫರ್ ಬಂದಾಗ ನಾನು ಆಫೀಸ್ಗೆ ಹೋದೆ ಪರಮೇಶ್ ಸರ್ನ ಮೀಟ್ ಮಾಡೋಕ್ಕೆ. ಏನು ಜಾನರ್ ಅಂತ ಕೇಳಿದಾಗ ಪ್ಯಾರಾನಾರ್ಮಲ್ ಅಂದರು. ನಾನು ಸ್ವಲ್ಪ ಹೆದರ್ಕೊಂಡೆ, ಮಾಡೋದ ಬೇಡವಾ, ದೆವ್ವ ಇರುತ್ತೋ ಏನಿರುತ್ತೋ ಅಂತ. ಬಟ್ ಎಷ್ಟು ಚೆನ್ನಾಗಿ ನರೇಷನ್ ಕೊಟ್ಟರು ಅಂದರೆ ಇಡೀ ಸಿನಿಮಾ ನನಗೆ ವಿಜುವಲೈಸ್ ಮಾಡಿಸಿದ್ರು, ಲೈಕ್ ಹಿಂಗೆ ಹಿಂಗೆ ಹೋಗುತ್ತೆ, ಹಿಂಗೆ ಬರುತ್ತೆ, ಹಂಗೆ ಬರುತ್ತೆ ಅಂತ. So I was really very impressed. So ಹಾಗಾಗಿ ನಾನು ಈ ಮೂವಿ ಒಪ್ಕೊಂಡೆ. ಆ್ಯಂಡ್ ನನ್ನ ರೋಲ್ ಬಗ್ಗೆ ಹೇಳಬೇಕು ಅಂದರೆ, very simple homely girl, but who's a Ayurvedic doctor, and this was a very challenging role. ಆಯುರ್ವೇದದು ಅದೇನೇನೋ ಹೆಸರು ಹೇಳ್ಸಿದ್ದಾರೆ, ಪ್ರೋಸೆಸ್ ಹೇಳ್ಸಿದ್ದಾರೆ, ತುಂಬ ಕಷ್ಟ ಆಯಿತು, ಬಟ್ ಮಾಡಿದ್ದೀವಿ. ಆ್ಯಂಡ್ then ನಾವು ಅರ್ಧಕ್ಕರ್ಧ ಶೂಟಿಂಗ್ ಇದನ್ನು ಮಂಗಳೂರಲ್ಲಿ ಮಾಡಿರೋದು. ಆ್ಯಂಡ್ ತುಂಬ ಬ್ಯೂಟಿಫುಲ್ ಲೊಕೇಶನ್ಸಲ್ಲಿ ಶೂಟ್ ಮಾಡಿದ್ದೀವಿ. ನಮ್ಮ DOP Prajwal he's done a really great job, and ತುಂಬ ರಿಸ್ಕ್ ತೊಗೊಂಡು ಶೂಟ್ ಮಾಡಿದ್ದೀವಿ ನಾವು ಸ್ವಾಮಿಯವರು. ಅದನ್ನು ನೀವು ಸಾಂಗ್ಸಲ್ಲಿ ನೋಡ್ಬೋದು. ಸ್ವಾಮಿ ಬಗ್ಗೆ ಹೇಳಬೇಕಾದ್ರೆ, we've had maximum fun on set. ತುಂಬ ಹಿಂಸೆ ಕೊಟ್ಟಿದ್ದೀನಿ ಅವನಿಗೆ ಸೆಟ್ಟಲ್ಲಿ ನಾನು. ಆ್ಯಂಡ್ ಖುಷಿ ಇದ್ದಾಳೆ, ವೆರಿ ಕ್ಯೂಟ್. ಆ್ಯಂಡ್ ಮೂವಿಲಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ ಅವಳು, very confident girl. And really grateful Raghanna ಮತ್ತು ಪ್ರಿಯಾಂಕಾ ಮ್ಯಾಮ್ ಜೊತೆ ಆ್ಯಕ್ಟ್ ಮಾಡ್ತಿರೋದಕ್ಕೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಭಯ ಇತ್ತು, ಹೆಂಗಿರ್ತಾರೋ ಮ್ಯಾಮ್, ಹೆಂಗೆ ಮಾತಾಡ್ಸೋದು ಅಂತ. But she's like the sweetest, gorgeous lady ever. Thank you so much, ma'am. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಹೀಗೆ ಬಂದು ನಮ್ಮನ್ನ ಸಪೋರ್ಟ್ ಮಾಡಿ. Thank you so much. And also my favourite Pavan sir, thank you for always being sweet and taking care. Thank you.
Actually Rajani ma'am ಬೇಕಾದ್ರೆ ಹೇಳಬೇಕು ಅಂದರೆ, ನನ್ನ ಸಿಸ್ಟರ್ಗಿಂತ ಹೆಚ್ಚಾಗಿ ಅವರು ಕೆಲಸ ಮಾಡಿಕೊಟ್ರು. ಒಂದಿನಕ್ಕೂ ನನಗೆ ಡೇಟ್ಸ್ ಕ್ಲ್ಯಾಶ್ ಮಾಡಿದವರೇ ಅಲ್ಲ. ಪ್ರಿಯಾಂಕಾ ಮೇಡಮ್ ಆಗಲಿ, ರಜನಿ ಮ್ಯಾಮ್ ಆಗಲಿ, ವೆರಿ ಸಪೋರ್ಟಿವ್. ನನಗೆ ಮಾತ್ರ ತುಂಬ ಎನ್ಕರೇಜ್ ಮಾಡಿ ಅವರು ಈ ಪಿಕ್ಚರ್ ಮುಗಿಸ್ಕೊಟ್ಟಿದ್ದಾರೆ. ನಾನು thanks ಹೇಳಬೇಕು ಪ್ರಿಯಾಂಕಾ ಮ್ಯಾಮ್, ರಜನಿ.
And this is a whole team work. Mani, Shantu and everybody, Rakshit ಅವರು, ನಾಗೇಂದ್ರ ಸರ್ ಅವರು, ಮಹೇಶ್ ಅವರು, ಎಲ್ಲರೂ ತುಂಬ ಸಪೋರ್ಟ್ ಮಾಡಿ ಈ ಮೂವಿ ಮಾಡಿದ್ದೀವಿ. ಎಲ್ಲರೂ ಸಪೋರ್ಟ್ ಮಾಡಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.